ಹಾಯ್ ಹಲೋ ವೀಕ್ಷಕರೇ, welcome to Simple Bhagya Kitchen. ಇವತ್ತು ನಾನು ನಿಮ್ಗೊಂದು ಹಳ್ಳಿ ಸ್ಟೈಲಲ್ಲಿ ಸೋರೆಕಾಯಿ ಸಾಂಬಾರು ಹೇಗೆ ಮಾಡೋದಂತ ತೋರಿಸ್ತೀನಿ, ನೋಡೋಣ ಬನ್ನಿ. ಇವತ್ತು ನಾನು ಒಂದು ಬೌಲ್ ನೋಡಿ ಅವರೆ ಬೇಳೆ ಹಾಕಿದ್ದೀನಿ. ಅವರೆ ಬೇಳೆನೇ ಒಂದು ನೂರಿಂದ ನೂರೈವತ್ತು ಗ್ರಾಮ್ ಅಷ್ಟು ಹಾಕಿದ್ದೀನಿ. ಇದ್ರ ಜೊತೆ ನಾನು ತೊಗರಿ ಬೇಳೆನೂ ಹಾಕ್ತಿದ್ದೀನಿ. ಬರೀ ಅವರೆ ಬೇಳೆ ಇದ್ದರೆ ಅವರೆ ಬೇಳೆನೇ ಹಾಕ್ಕೊಳ್ಳಿ, ಇಲ್ಲ ಎರಡು ಬೇಳೆನೂ ಮಿಕ್ಸ್ ಮಾಡಿ ಹಾಕ್ಕೊಳ್ಳಿ. ಒಂದು ಬೌಲ್ ಆಗೋವಷ್ಟು ತೊಗರಿ ಬೇಳೆ ಹಾಕಿದ್ದೀನಿ. ಸ್ವಲ್ಪ ನೀರು ಹಾಕ್ಬಿಟ್ಟು ನೀಟಾಗಿ ವಾಶ್ ಮಾಡ್ಕೊಂಡು ಬರೋಣ ಬೇಳೆನೇ. ಬೇಳೆ ಏನಾರ ಧೂಳು ಅದು ಇದು ಇರುತ್ತಲ್ಲ, ಹಾಗಾಗಿ ನೀಟಾಗಿ ವಾಶ್ ಮಾಡ್ಕೊಂಡು ಬರೋಣ. ಈಗ ವಾಶ್ ಮಾಡ್ಕೊಂಡ ಬೇಳೆನೇ ನಾನು ಕುಕ್ಕರ್ಗೆ ಹಾಕ್ತಾಯಿದ್ದೀನಿ ನೋಡಿ. ಎರಡು ಬೇಳೆ ಹಾಕಿದರೆ ಸಾಂಬಾರು ಚೆನ್ನಾಗಿರುತ್ತೆ. ಅವರೆ ಬೇಳೆ ಹಾಕಿರೋದು ಇನ್ನೂ ಚೆನ್ನಾಗಿರ್ತದೆ ಸೋರೆಕಾಯಿ ಸಾಂಬಾರು. ಇದ್ರ ಜೊತೆನೇ ನಾನು ಸ್ವಲ್ಪ ಈರುಳ್ಳಿ ಹಾಕ್ತಾಯಿದ್ದೀನಿ, ಜಾಸ್ತಿ ಬೇಡ, ಒಂದು ಸ್ವಲ್ಪ ಈರುಳ್ಳಿ ಹಾಕಿದರೆ ಸಾಕು. ಹಾಗೆಯೇ ಒಂದು ಗೆಡ್ಡೆ ಅಷ್ಟು ಬೆಳ್ಳುಳ್ಳಿನ ಸಿಪ್ಪೆ ತೆಗೆದಿಟ್ಕೊಂಡಿದ್ದೆ, ಬೆಳ್ಳುಳ್ಳಿನ ಹಾಕ್ತಾಯಿದ್ದೀನಿ. ಎರಡು ಟೊಮೆಟೊನ ಸಣ್ಣದಾಗಿ ಹಚ್ಚಿಟ್ಕೊಂಡಿದ್ದೆ, ಟೊಮೆಟೊನ ಹಾಕ್ತಾಯಿದ್ದೀನಿ. ಇದ್ರ ಜೊತೆನೇ ಸ್ವಲ್ಪ ಅರಿಶಿನ ಪುಡಿ ಹಾಕೋಣ, ಒಂದು ಚಿಟಿಕೆಯಷ್ಟು ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ. ಬೇಳೆ ಬೇಯಬೇಕಾದ್ರೇ ಇದೆಲ್ಲ ಹಾಕ್ಕೊಂಡ್ರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ ಸಾಂಬಾರ್ದು. ಹಾಗೆ ಒಂದು ಟೀ ಸ್ಪೂನಷ್ಟು ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಹಾಕಿ ಬೇಯಿಸಿದ್ರೆ ಬೇಗ ಬೇಯುತ್ತೆ ಬೇಳೆ, ಹಾಗಾಗಿ ನಾನು ಒಂದು ಟೀ ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ. ಈಗ ಬೇಳೆ ಮುಳುಗೋವಷ್ಟು ನೀರು ಹಾಕೋಣ. ನೀರು ಎಷ್ಟು ಬೇಕೋ ಸಾಂಬಾರಿಗೆ ಅಷ್ಟಾದರೂ ಹಾಕ್ಕೊಳ್ಳಿ, ಇಲ್ಲ ಆಮೇಲೆ ಮತ್ತೆ ನಾವು ನೀರು ಹಾಕ್ತೀವಿ ಅಂದರೆ ಬೇಳೆ ಮುಳುಗೋವಷ್ಟು ನೀರು ಹಾಕೋಣ. ಹಾಕ್ಬಿಟ್ಟು ಒಂದು ವಿಶಿಲ್ ಹೊಡ್ಸ್ಕೊಬರೋಣ. ಒಂದು ಮಿಕ್ಸಿ ಜಾರ್ಗೆ ಒಂದು ಅರ್ಧ ಹೋಳಷ್ಟು ತೆಂಗಿನಕಾಯಿನ ತುರಿದಿಟ್ಕೊಂಡಿದ್ದೆ, ಆ ತೆಂಗಿನಕಾಯಿ ಹಾಕ್ತಾಯಿದ್ದೀನಿ. ಇದಕ್ಕೇ ಸ್ವಲ್ಪ ಬೆಳ್ಳುಳ್ಳಿ ಹಾಕೋಣ. ಇದ್ರ ಜೊತೆನೇ ಒಂದು ಗೆಡ್ಡೆಯಷ್ಟು ಬೆಳ್ಳುಳ್ಳಿನ ಸುಲಿದಿಟ್ಕೊಂಡಿದ್ದೆ, ಅದು ಹಾಕ್ತಾಯಿದ್ದೀನಿ. ನಾನು ಬೇಯಕ್ಕೂ ಹಾಕಿದ್ದೀನಿ ಬೇಳೆ ಜೊತೆ ಬೆಳ್ಳುಳ್ಳಿನ, ಮತ್ತು ರುಬ್ಬೋದಕ್ಕೂ ಹಾಕ್ತಾಯಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಸಾಂಬಾರು ತಿಕ್ನೆಸ್ ಬರಲಿ ಅಂತ ತೆಂಗಿನಕಾಯಿ ಹಾಕ್ತಾಯಿರೋದು. ನಿಮಗೆ ತೆಂಗಿನಕಾಯಿ ಬೇಡ ಅಂದರೆ ಹಾಗೇ ಮಾಡಿಕೊಂಡ್ರೆ ಚೆನ್ನಾಗಿರ್ತೈತೆ. ಬಟ್ ಜಾಸ್ತಿ ಸಾಂಬಾರು ಮಾಡೋದ್ರಿಂದ ತೆಂಗಿನಕಾಯಿ ಹಾಕಿದ್ರೆ ಚೆನ್ನಾಗಿರೋದು. ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಅಚ್ಚ ಖಾರದ ಪುಡಿ ಹಾಕ್ಕೊಳ್ಳಿ. ನಾನಿವತ್ತು ಸ್ವಲ್ಪ ಜಾಸ್ತಿನೇ ಹಾಕ್ತಾಯಿದ್ದೀನಿ, ಸೊ ಜಾಸ್ತಿ ಸಾಂಬಾರು ಮಾಡ್ತಾಯಿದ್ದೀನಿ. ಹಾಗಾಗಿ ನಾನು ಯಾವುದೇ ಅಡುಗೆ ಮಾಡಿದ್ರು ಸ್ವಲ್ಪ ಜಾಸ್ತಿನೇ ಮಾಡ್ತಾಯಿರ್ತೀನಿ. ಜನ ಜಾಸ್ತಿ ಇರೋದ್ರಿಂದ ಜಾಸ್ತಿ ಜಾಸ್ತಿನೇ ತೋರಿಸ್ತಾ ಇರ್ತೀನಿ. ನಿಮಗೆ ಬೇಕಾದರೆ ಕಮ್ಮಿ ಆದರೆ ಕಮ್ಮಿ ಕ್ವಾಂಟಿಟಿ ಹಾಕ್ಕೊಳ್ಳಿ, ಇದೇ ಕ್ವಾಂಟಿಟಿಯಾಗಿ ಕಮ್ಮಿ ಮಾಡ್ಕೊಳ್ಳಿ ಅಷ್ಟೇ. ಧನಿಯಾ ಪುಡಿ ಹಾಕ್ತಾಯಿದ್ದೀನಿ ನೋಡಿ, ಈಗ ಖಾರದ ಪುಡಿ ಹಾಕಿದ್ದೀನಿ, ಧನಿಯಾ ಪುಡಿ ಹಾಕ್ತಿದ್ದೀನಿ. ಧನಿಯಾ ಪುಡಿನೇ ಜಾಸ್ತಿ ಬೇಡ, ನೀವು ಮನೆಯಲ್ಲೇ ಮಾಡಿರೋ ಸಾಂಬಾರು ಪೌಡ್ರ್ ಇದ್ದರೆ ಮನೆಯಲ್ಲೇ ಮಾಡಿರೋ ಸಾಂಬಾರು ಪೌಡ್ರ್ ಹಾಕ್ಕೊಳ್ಳಿ, ಇಲ್ಲಾಂದರೆ ಪಾಕೆಟ್ ಹೊರಗಡೆಯಿಂದ ಅಂಗಡಿಯಲ್ಲಿ ಸಿಗುತ್ತಲ್ಲ ಅದೇ ಸಾಂಬಾರು ಪೌಡ್ರ್ ಏನಾದರೂ ಹಾಕ್ಕೊಳ್ಳಿ. ಜಾಸ್ತಿ ಹಾಕೋಬೇಡ್ರಿ, ಮಸಾಲೆ ಜಾಸ್ತಿ ಆಗ್ಬಿಡ್ತೈತೆ. ಸೊ ಹಾಕಿದ್ದಾಗಿದೆ, ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೊಂಡು ಬರೋಣ. ರುಬ್ಬಿರುವಂಥ ಮಸಾಲೆ ನೋಡಿ ರೆಡಿಯಾಗಿದೆ. ಈಗ ಸಾಂಬಾರು ಹೇಗೆ ಮಾಡೋದಂತ ನೋಡೋಣ ಬನ್ನಿ. ವಿಸಿಲು ಒಂದು ವಿಸಿಲ್ ಬಿಟ್ಟಿದ್ದೀನಿ, ಏರ್ ಔಟ್ ಆಗೋವರೆಗೂ ಬಿಟ್ಟಿದೆ, ಏರೆಲ್ಲ ನೀಟಾಗಿ ಔಟ್ ಆಗಿದೆ. ಈ ಕ್ಯಾಪ್ ಓಪನ್ ಮಾಡೋಣ. ಬೇಳೆ ಬೆಂದಿರುತ್ತೆ, ಒಂದು ವಿಸಿಲ್ ಆದರೆ ಸಾಕು, ಬೇಳೆ ಬೇಯುತ್ತೆ. ಜಾಸ್ತಿ ಆದರೆ ನುಣ್ಣಗಾಗಿ ಹೋಗ್ಬಿಡುತ್ತೆ. ನೋಡಿ ಬೇಳೆ ಬೆಂದಿದೆ ನೀಟಾಗಿ. ಇಷ್ಟು ಬೆಂದರೆ ಸಾಕು, ತೀರಾ ನುಣ್ಣಗೂ ಆಗಬಾರ್ದು ಬೇಳೆ, ಮತ್ತು ಬೇಳೆ ಗಟ್ಟಿನೂ ಇರಬಾರ್ದು. ಈಗ ಮೀಡಿಯಮ್ ಕರೆಕ್ಟಾಗಿ ಬೆಂದಿದೆ. ಈಗ ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಈಗ ಬೇಳೆ ಬೇಯಿಸ್ಕೊಂಡಲ್ಲ ಅದೇ ಕುಕ್ಕರ್ಗೆ ಒಗ್ಗರಣೆಗೆ ಇಟ್ಟಿದ್ದೀನಿ ನೋಡಿ.
ಒಂದೆರಡು ಟೀ ಸ್ಪೂನ್ ಆಗೋವಷ್ಟು ಎಣ್ಣೆ ಹಾಕ್ತಿದ್ದೀನಿ. ಸಾಂಬಾರಿಗೆ ಎಷ್ಟು ಬೇಕೋ ಒಗ್ಗರಣೆಗೆ ಅಷ್ಟು ಎಣ್ಣೆ ಹಾಕಿದರೆ ಸಾಕಾಗುತ್ತೆ, ಜಾಸ್ತಿ ಏನು ಬೇಡ. ಎಣ್ಣೆ ಬಿಸಿಯಾಗಲಿ. ಎಣ್ಣೆ ಬಿಸಿಯಾಗಿದೆ. ಈಗ ನಾನು ಒಗ್ಗರಣೆಗೆ ಸಾಸಿವೆ ಹಾಕ್ತಾಯಿದ್ದೀನಿ. ಸಾಸಿವೆ ಸ್ವಲ್ಪ ಚಟಪಟ ಅನ್ನಲಿ. ಹಾಗೆಯೇ ನಾನು ಒಂದು ಈರುಳ್ಳಿನ ಹಚ್ಚಿಟ್ಕೊಂಡಿದ್ದೆ, ಹಚ್ಚಿಟ್ಕೊಂಡಿದ್ದಂಥ ಈರುಳ್ಳಿನ ಹಾಕ್ತಾಯಿದ್ದೀನಿ ನೋಡಿ. ಹಸಿ ವಾಸನೆ ಎಲ್ಲ ಹೋಗಿದೆ ಈರುಳ್ಳಿದು. ಈಗ ಕರಿಬೇವು ಹಾಕ್ತಾಯಿದ್ದೀನಿ. ಹಾಗೆ ಒಂದು ಟೊಮೆಟೊನ ಹಚ್ಚಿಟ್ಕೊಂಡಿದ್ದೆ ನಾನು, ಬೇಯಕ್ಕೂ ಹಾಕಿದ್ದೀನಿ. ಈಗ ಒಗ್ಗರಣೆಗೆ ಒಂದು ಟೊಮೆಟೊ ಹಾಕ್ತಿದ್ದೀನಿ, ಜಾಸ್ತಿ ಬೇಡ, ಒಂದು ಟೊಮೆಟೊ ಹಾಕೋಣ. ಇವತ್ತು ನಾನು ಹುಣಸೆಹಣ್ಣು ಹಾಕ್ತಾಯಿದ್ದೀನಿ, ಹಂಗಾಗಿ ಟೊಮೆಟೊನ ಸ್ವಲ್ಪ ಕಮ್ಮಿನೇ ಹಾಕ್ತಾಯಿದ್ದೀನಿ. ಜಾಸ್ತಿ ಸಾಂಬಾರು ಇರೋದ್ರಿಂದ ಹುಣಸೆಹಣ್ಣು ಮತ್ತು ಟೊಮೆಟೊ ಎರಡೂ ಹಾಕ್ತಾಯಿದ್ದೀನಿ. ನೀವು ಇಲ್ಲಾಂದರೆ ಯಾವ್ದಾದ್ರು ಒಂದಾದರೂ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ, ಇಲ್ಲ ಬರೀ ಟೊಮೆಟೊನೇ ಹಾಕ್ಕೊಳ್ಳಿ, ಇಲ್ಲ ಸ್ವಲ್ಪ ಹುಣಸೆಹಣ್ಣಿನ ರಸ ಹಾಕಿದ್ರೆ ಚೆನ್ನಾಗಿರುತ್ತೆ. ಚೆನ್ನಾಗಿ ಎಣ್ಣೆಗೆ ಫ್ರೈ ಆಗಲಿ ಟೊಮೆಟೊ. ನಾನು ನೋಡಿ ಒಂದು ಸೋರೆಕಾಯಿ ತಗೊಂಡು ಒಳಗಡೆ ಇರೋದು ಮತ್ತು ಮೇಲ್ಗಡೆ ಸ್ವಲ್ಪ ಸಿಪ್ಪೆ ತೆಗೆದು ನೀಟಾಗಿ ಸಣ್ಣದಾಗಿ ಹಚ್ಚಿಟ್ಕೊಂಡಿದ್ದೆ. ಹೆಚ್ಚಿಟ್ಕೊಂಡಂಥ ಸೋರೆಕಾಯಿ ಇವಾಗ ಹಾಕೋಣ ಸಾಂಬಾರಿಗೆ. ಟೊಮೆಟೊ ಮತ್ತು ಈರುಳ್ಳಿ ಚೆನ್ನಾಗಿ ಫ್ರೈ ಆಗಿದೆ. ಇದ್ರ ಜೊತೆ ಇವಾಗ ನಾನು ಸೋರೆಕಾಯಿನೇನು ಹಚ್ಚಿಟ್ಕೊಂಡಿದ್ದೆಲ್ಲ ಸೋರೆಕಾಯಿ ಹಾಕ್ತಾಯಿದ್ದೀನಿ. ಇದು ಒಳಗಡೆದು ಮಾತ್ರ ತೆಗಿಬೇಕು, ತೆಗಿದ್ರೆ ಅಂದರೆ ಸಾಂಬಾರು ಚೆನ್ನಾಗಿರಲ್ಲ. ಒಳಗಡೆ ಏನಿರುತ್ತೆ ವೈಟ್ ಬೀಜ ಬೀಜ ಥರ ಅದನ್ನು ತೆಗ್ಕೋಬೇಕು. ತಕ್ಕೊಂಡ್ರೆ ಸಾಂಬಾರು ಚೆನ್ನಾಗಿರೋದು. ಎಲ್ಲ ಮಿಕ್ಸ್ ಮಾಡೋಣ ಈಗ ಒಂದ್ಸರಿ. ಸೋರೆಕಾಯಿ ಹಾಕಿದ್ಮೇಲೆ ನೀಟಾಗಿ ಎಲ್ಲನ ಮಿಕ್ಸ್ ಮಾಡೋಣ. ಸೋರೆಕಾಯಿ ಎಣ್ಣೆಯಲ್ಲೇ ಜಾಸ್ತಿ ಬೇಯಬಾರ್ದು, ಜಾಸ್ತಿ ಬೆಂದುಬಿಟ್ರೆ ಅದು ಒಂಥರ ಗಟ್ಟಿ ಆಗ್ಬಿಡ್ತೈತೆ. ಹಂಗಾಗಿ ಬೇಗನೆ ಮಸಾಲೆ ಹಾಕ್ಬಿಡಿ. ಒಂದು ಎರಡು ಸೆಕೆಂಡ್ ಸುಮ್ಮನೆ ಜಸ್ಟ್ ಮಿಕ್ಸ್ ಮಾಡಿದರೆ ಸಾಕು ಒಗ್ಗರಣೆಗೆ. ಅದಾದಮೇಲೆ ಮಸಾಲೆ ಹಾಕಿ. ಫಸ್ಟೇ ನಾವೇನೋ ಒಂದು ಐದು ನಿಮಿಷ ಬೇಯಿಸ್ತೀವಿ ಅಂತ ಬಿಟ್ಟರೆ ಅದು ರಬ್ಬರ್ ಥರ ಆಗ್ಬಿಡುತ್ತೆ ಸೋರೆಕಾಯಿ ಎಣ್ಣೆಗೆ ಬೆಂದರೆ. ಹಾಗಾಗಿ ಎಣ್ಣೆಗೆ ಬೇಯಿಸೋದು ಬೇಡ, ಮಸಾಲೆ ಹಾಕಿ ಬೇಯಿಸೋಣ. ಈಗ ನಿಮಗೆ ಎಷ್ಟು ನೀರು ಬೇಕೋ, ಬೇಳೆ ಬೇಯಿಸ್ಕೊಂಡಿರೋ ನೀರಿತ್ತಲ್ಲ ಆ ನೀರಿನ ಜೊತೆ ಮತ್ತೆ ಎಷ್ಟು ನೀರು ಬೇಕೋ ಅಷ್ಟು ನೋಡ್ಕೊಂಡು ನೀರು ಹಾಕ್ಕೊಳ್ಳಿ. ಒಂದು ಐದು ನಿಮಿಷ ಮಸಾಲೆಗೇನೆ ಚೆನ್ನಾಗಿ ಕುದೀಲಿ ಸೋರೆಕಾಯಿ. ನೋಡಿ ಒಂದು ಐದು ನಿಮಿಷ ಚೆನ್ನಾಗಿ ಕುದ್ದಿದೆ. ಈಗ ನಾನು ಬೇಳೆ ಏನು ಬೇಯಿಸ್ಕೊಂಡಿದ್ದೆ ಆ ನೀರು ಹಾಕ್ತಾಯಿದ್ದೀನಿ. ಬೇಳೆ ಮತ್ತು ನೀರು ಏನಿತ್ತು ಅದನ್ನು ಹಾಕ್ತಾಯಿದ್ದೀನಿ ನೋಡಿ. ನಿಮ್ಗೆ ಎಷ್ಟು ಸಾಂಬಾರು ಬೇಕೋ ಅಷ್ಟು ನೋಡ್ಕೊಂಡು ಹಾಕೊಳ್ಳಿ. ಗಟ್ಟಿ ಬೇಕಂದ್ರೆ ಗಟ್ಟಿ ಮಾಡ್ಕೊಳ್ಳಿ, ಇಲ್ಲ ಇನ್ನೂ ಸ್ವಲ್ಪ ನೀರು ಬೇಕಂದ್ರೆ ಇನ್ನೂ ಸ್ವಲ್ಪ ನೀರು ಹಾಕ್ಕೊಳ್ಳಿ. ನನಗೆ ಸ್ವಲ್ಪ ನೀರು ಬೇಕು, ನಾನು ಇನ್ನೂ ಸ್ವಲ್ಪ ನೀರು ಹಾಕ್ತೀನಿ. ನಾನು ನೋಡಿ ಒಂದು ಚಿಕ್ಕದು ದಪ್ಪ ಸೈಜು ಗೋಲಿ ಇರುತ್ತಲ್ಲ ಅಷ್ಟು ಅಷ್ಟು ನಿಮ್ಮ ಹುಣ್ಸೆಹಣ್ಣು ತಗೊಂಡಿದ್ದೆ. ಹುಣ್ಸೆಹಣ್ಣು ಚೆನ್ನಾಗಿ ನೆನೆಸಿಟ್ಟಿದ್ದೆ, ಆ ರಸ ಹಾಕಿದ್ದೀನಿ. ಈಗ ಲಾಸ್ಟಲ್ಲಿ ನಾನು ಉಪ್ಪು ಹಾಕ್ತೀನಿ. ಉಪ್ಪು ಅಷ್ಟೇ ರುಚಿ ತಕ್ಕಷ್ಟು ಎಷ್ಟು ಬೇಕೋ ಅಷ್ಟು ಹಾಕಿ ಉಪ್ಪು ಹಾಕ್ಕೊಂಡು ಸಾಂಬಾರು ಮಾಡ್ಕೊಳ್ಳಿ. ನನಗೆ ಎಷ್ಟು ಬೇಕೋ ಇವತ್ತು ಅಷ್ಟು ಉಪ್ಪು ಹಾಕಿದ್ದೀನಿ. ಉಪ್ಪು ಹಾಕಿದ್ಮೇಲೆ ಎಲ್ಲ ನೀಟಾಗಿ ಮಿಕ್ಸ್ ಮಾಡಿ ಒಂದು ಹತ್ತು ನಿಮಿಷ ಬೇಯಕ್ಕೆ ಬಿಡೋಣ. ಹಾಗೇನೆ ಹತ್ತು ನಿಮಿಷ ಆಗಿದೆ ನೋಡಿ, ಸಾಂಬಾರು ಕುದೀತಾ ಇದೆ, ರೆಡಿಯಾಗಿದೆ ಸಾಂಬಾರು. ಎಷ್ಟು ಈಸಿಯಾಗಿ ಎಷ್ಟು ಸಿಂಪಲ್ಲಾಗಿ ಇವತ್ತು ಸೋರೆಕಾಯಿ ಸಾಂಬಾರು ಮಾಡಿದೆ ಅಂತ ನೋಡಿರಲ್ಲ ವೀಕ್ಷಕರೇ. ನೀವು ಇದೇ ರೀತಿ ಒಮ್ಮೆ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತ ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಬಟನ್ನ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ. ಹೊಸ ಹೊಸ ವಿಡಿಯೋದೊಂದಿಗೆ ಸಿಗೋಣ.